18ಕ್ಕೆ ಮದುವೆ, 20ಕ್ಕೆ ಮಗು, 2 ಮ್ಯಾರೇಜ್, 2 ಡಿವೋರ್ಸ್, ಲೈಫ್ ಟಫ್ ಆದರೂ ಈಕೆ ಈಗ ಸ್ಟಾರ್ ನಟಿ. 43ರ ಹರೆಯದ ಹಿಂದಿ ಕಿರುತೆರೆ ನಟಿ shweta tiwari ತಮ್ಮ ಅನುಪಮ ಸೌಂದರ್ಯದ ಮೂಲಕ ಅಭಿಮಾನಿಗಳ ಮೆಚ್ಚುಗೆ ಪಡೆದಿದ್ದಾರೆ. 2 ಮಕ್ಕಳ ತಾಯಿಯಾಗಿರುವ ಈ ಬೆಡಗಿ ಸಾಮಾಜಿಕ ಜಾಲತಾಣದಲ್ಲಿ ಸದಾ ಸಕ್ರಿಯರಾಗಿರ್ತಾರೆ. ಅಲ್ಲದೆ ತಮ್ಮ ಹಾಟ್ ಹಾಟ್ ಫೋಟೋಗಳನ್ನು ಹಂಚಿಕೊಳ್ಳುವ ಮೂಲಕ ಅಭಿಮಾನಿಗಳನ್ನ ಖುಷಿಪಡಿಸ್ತಾರೆ. ಇತ್ತೀಚೆಗೆ ಘಾಗ್ರಾ ಚೋಲಿಯಲ್ಲಿ ತಮ್ಮ ಸೌಂದರ್ಯ ಪ್ರದರ್ಶಿಸಿದ್ದ ಇವರು ಫೋಟೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ದಾರೆ. ಅಲ್ಲದೆ ಅಭಿಮಾನಿಗಳಿಂದ ಸಾಕಷ್ಟು ಲೈಕ್ಸ್, ಕಾಮೆಂಟ್ಸ್ ಗಳಿಸಿದ್ದಾರೆ. ಡೀಪ್ ನೆಕ್ ಇರೋ ಟಾಪ್ ಹಾಗೂ ನೆಲದವರೆಗೆ ಹಾಸಿರೋ ಗಾಗ್ರಾದಲ್ಲಿ ಇವರ ಸೌಂದರ್ಯ ಸಿರಿ ಇನ್ನಷ್ಟು ಹೆಚ್ಚಿತ್ತು. ಅಲ್ಲದೆ ಫೋಟೋದಲ್ಲಿ ಇವರ ಕಿಲ್ಲರ್ ನೋಟಕ್ಕೆ ಅಭಿಮಾನಿಗಳು ಶಾಕ್ ಆಗಿದ್ದಾರೆ. ಅಕ್ಟೋಬರ್ 4, 1980ರಂದು ಜನಿಸಿದ shweta tiwari ಅವರು ಭಾರತೀಯ ದೂರದರ್ಶನದ ಇತಿಹಾಸದಲ್ಲಿ ಅತ್ಯಂತ ಪ್ರಸಿದ್ಧ ನಟಿಯರಲ್ಲೊಬ್ಬರು. ಇಷ್ಟು ವರ್ಷಗಳ ನಂತರವೂ ಏಕ್ತಾ ಕಪೂರ್ ಅವರ ಸೀರಿಯಲ್ ಕಸೌಟಿ ಜಿಂದಗಿ ಕೆಯ ಪ್ರೇರಣಾ ಶರ್ಮಾ ಪಾತ್ರದಿಂದ ಅವರನ್ನ ಇನ್ನೂ ಫ್ಯಾನ್ಸ್ ನೆನಪಿಸ್ಕೊಳ್ತಾರೆ. ಹಿಂದಿ ದೂರದರ್ಶನದಲ್ಲಿ ಅವರ ಯಶಸ್ಸು ಭೋಜ್ಪುರಿ ಸಿನಿಮಾದಲ್ಲಿಯೂ ಹೆಸರು ಮಾಡೋದಕ್ಕೆ ಸಹಾಯ ಮಾಡಿತು. shweta tiwari Hindi Doordarshan, Bhojpuri cinema, Pakistani Doordarshan, Marathi cinema ಮತ್ತು ಪಂಜಾಬಿ ಸಿನಿಮಾಗಳಲ್ಲಿ ನಟಿಯಾಗಿ ಕೆಲಸ ಮಾಡಿದ್ದಾರೆ. ವಿವಿಧ ಭಾಷೆಗಳ ಮೇಲಿನ ಹಿಡಿತದಿಂದ shweta tiwari ಭಾರತದಲ್ಲಿಯೇ ಮನೆ ಮಾತಾಗಿದ್ದಾರೆ. ಆಕೆಯ ನಟನೆಯ ಜೊತೆಗೆ ಅವರ ಮೋಡಿ ಮಾಡುವ ಫ್ಯಾಷನ್ ಸೆನ್ಸ್ನಿಂದ ಸದಾ ಸುದ್ದಿಯಲ್ಲಿರ್ತಾರೆ. ಅವರು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಬೆರಗುಗೊಳಿಸುವ ಫೋಟೋಗಳನ್ನು ಹಂಚಿಕೊಳ್ತಾನೆ ಇರ್ತಾರೆ. ಅವರ ಫ್ಯಾಷನ್ ಮತ್ತು ಸೌಂದರ್ಯದಿಂದ ಸಾಕಷ್ಟು ಫ್ಯಾನ್ ಫಾಲೋವರ್ಸ್ನ ಹೊಂದಿದ್ದಾರೆ. 2 ಬಾರಿ ತಾಯಿಯಾದರೂ shweta tiwari ಇನ್ನೂ ಭಾರತದ ಅತ್ಯಂತ ಫಿಟ್ ಮತ್ತು ಅತ್ಯಂತ ಹಾಟ್ ನಟಿಯರಲ್ಲಿ ಒಬ್ಬರಾಗಿದ್ದಾರೆ. ಜೊತೆಗೆ ಶ್ವೇತಾ ಶ್ರೀಮಂತ ನಟಿ ಕೂಡ ಹೌದು. ನಟಿ shweta tiwari ಅವರು ವಿವಿಧ ಮಾಧ್ಯಮಗಳಲ್ಲಿ ಸಾಕಷ್ಟು ಕೆಲಸ ಮಾಡ್ತಾರೆ. ಚಲನಚಿತ್ರಗಳಲ್ಲಿ ಕೆಲಸ ಮಾಡೋದ್ರಿಂದ ಹಿಡಿದು ದೂರದರ್ಶನ ಕಾರ್ಯಕ್ರಮಗಳು ಮತ್ತು ವೆಬ್ ಸರಣಿಗಳಲ್ಲಿ ಕಾಣಿಸಿಕೊಳ್ತಾರೆ. ವರದಿಗಳ ಪ್ರಕಾರ shweta tiwari ಅವರು ದೂರದರ್ಶನ ಕಾರ್ಯಕ್ರಮದ ಒಂದು ಸಂಚಿಕೆಗೆ ಸುಮಾರು 3 ಲಕ್ಷ ರೂಪಾಯಿಯನ್ನ ಚಾರ್ಜ್ ಮಾಡ್ತಾರೆ. ಶ್ವೇತಾ ಅವರ ತಿಂಗಳ ಆದಾಯ ಈವೆಂಟ್ಗಳು, ಸಹಯೋಗ ಮತ್ತು ಚಲನಚಿತ್ರಗಳು ಅಥವಾ ವೆಬ್ ಸರಣಿಗಳಲ್ಲಿ ಕೆಲಸ ಮಾಡೋದು ಸೇರಿದ ಹಾಗೆ ಸುಮಾರು 60 ಲಕ್ಷ ದುಡಿತಾರೆ. shweta tiwari ಕಾರು ಪ್ರೇಮಿ ಮತ್ತು ಅವರ ಗ್ಯಾರೇಜ್ನಲ್ಲಿ ಸುಮಾರು 48 ಲಕ್ಷ ರೂಪಾಯಿ ಬೆಲೆಯ ಐಷಾರಾಮಿ ಆಡಿ A4, 1.38 ಕೋಟಿ ಬೆಲೆಯ BMW 7 ಸರಣಿಯ 730D ಮತ್ತು ಹ್ಯುಂಡೈ ಸ್ಯಾಂಟ್ರೋ ಇದೆ. ಮುಂಬೈನ ಕಂಡಿವಲಿ ಪ್ರದೇಶದ ಐಷಾರಾಮಿ ಬಹುಮಹಡಿ ಅಪಾರ್ಟ್ಮೆಂಟ್ನಲ್ಲಿ ಅವರು ವಾಸಿಸುತ್ತಿದ್ದಾರೆ.
ಶ್ವೇತಾ ಅವರ ಸಾಮಾಜಿಕ ಮಾಧ್ಯಮದಲ್ಲಿನ ಪೋಸ್ಟ್ ಆಗಾಗ ಅವರ ಸುಂದರವಾದ ಅಪಾರ್ಟ್ಮೆಂಟ್ನ ಒಳನೋಟವನ್ನು ನೀಡುತ್ತೆ. ಹಲವಾರು ವರದಿಗಳ ಪ್ರಕಾರ ಶ್ವೇತಾ ಅವರ ವಾರ್ಷಿಕ ಆದಾಯ ಸುಮಾರು 10 ಕೋಟಿ ರೂಪಾಯಿ. ನಟಿ ಇನ್ನೂ ವೃತ್ತಿಪರ ರಂಗದಲ್ಲಿ ಸಾಕಷ್ಟು ಸಕ್ರಿಯರಾಗಿದ್ದಾರೆ ಮತ್ತು ಶ್ವೇತಾ ಅವರ ನಿವ್ವಳ ಮೌಲ್ಯ ಸುಮಾರು 81 ಕೋಟಿ ರೂಪಾಯಿ ಅಂತ ಹೇಳಲಾಗುತ್ತೆ. ಹೊಸ ನಾಯಕಿಯರನ್ನು ಸೋಲಿಸಬಲ್ಲ ನಟಿ shweta tiwari. ಹೌದು, ಇವರ ತೆರೆಯ ಮೇಲಿನ ಲೈಫ್ ಎಷ್ಟು ಚೆನ್ನಾಗಿದೆಯೋ ಅವರ ವೈಯಕ್ತಿಕ ಬದುಕು ಅಷ್ಟೇ ಕಷ್ಟಕರವಾಗಿದೆ. ಭೋಜ್ಪುರಿ ಉದ್ಯಮದಲ್ಲಿ ಕೆಲಸ ಮಾಡ್ತಿರುವಾಗ shweta tiwari ಅವರ ಮೊದಲ ಪತಿ ಮತ್ತು ನಿರ್ದೇಶಕ ರಾಜಾ ಚೌಧರಿ ಅವರೊಂದಿಗೆ ಆಪ್ತತೆ ಹೆಚ್ಚಾಗತೊಡಗಿತು. ಪರಿಚಯದಿಂದ ಆರಂಭವಾದ ಈ ಸಂಬಂಧ ಮೊದಲು ಸ್ನೇಹವಾಗಿ ನಂತರ ಪ್ರೀತಿಗೆ ತಿರುಗಿತ್ತು. ಕೇವಲ 18ನೇ ವಯಸ್ಸಿನಲ್ಲಿ ವಿವಾಹವಾದರು. ಈ ಮದುವೆಗೆ ನಟಿಯ ಮನೆಯವರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ರು. ಆದರೆ ಅವರು ಎಲ್ಲರ ಇಚ್ಛೆಗೆ ವಿರುದ್ಧವಾಗಿ ಮದುವೆಯಾಗಿದ್ರು. ಮದುವೆಯಾದ ಕೇವಲ 2 ವರ್ಷಗಳ ನಂತರ ಶ್ವೇತಾ ತನ್ನ ಮಗಳು ಪಾಲಕ್ ತಿವಾರಿಗೆ ಜನ್ಮ ನೀಡಿದರು. ಆದರೆ ಪಲಕ್ ಹುಟ್ಟಿದ ಕೂಡಲೇ ದಂಪತಿಗಳ ನಡುವೆ ಭಿನ್ನಾಭಿಪ್ರಾಯ ಪ್ರಾರಂಭವಾಯಿತು. ಅಂತಿಮವಾಗಿ 9 ವರ್ಷಗಳ ಕಾಲ ವೈವಾಹಿಕ ಜೀವನವನ್ನ ನಡೆಸಿದ ನಂತರ ನಟಿ ತನ್ನ ಮೊದಲ ಪತಿ ರಾಜಾ ಚೌಧರಿಯಿಂದ ವಿಚ್ಛೇದನ ಪಡೆದರು. ರಾಜಾ ಕೌಟುಂಬಿಕ ದೌರ್ಜನ್ಯದ ಆರೋಪ ಮಾಡಿದ್ರು. 2012ರಲ್ಲಿ ಅಭಿನವ್ ಕೊಹ್ಲಿ ಅವರ ಜೀವನಕ್ಕೆ ಪ್ರವೇಶಿಸಿದರು. ಜೀವನದಲ್ಲಿ ಅಭಿನವ್ ಪ್ರವೇಶದೊಂದಿಗೆ ತಾಯಿ ಮತ್ತು ಮಗಳ ಜೀವನದಲ್ಲಿ ಸಂತೋಷ ಮತ್ತೆ ಬಂದಿತ್ತು. ಆದರೂ ಅವರ ಸಂತೋಷ ಹೆಚ್ಚು ಕಾಲ ಉಳಿಲಿಲ್ಲ. 2013ರಲ್ಲಿ ಅಭಿನವ್ ಕೊಹ್ಲಿಯನ್ನ ಎರಡನೇ ಬಾರಿಗೆ ಮದುವೆಯಾದ ನಂತರ ನಟಿ ಒಬ್ಬ ಮಗನಿಗೆ ಜನ್ಮ ನೀಡಿದರು. ಆದರೆ 2019ರಲ್ಲಿ ಅವರು ತನ್ನ ಎರಡನೇ ಪತಿಯಿಂದ ಬೇರ್ಪಟ್ಟರು. ಈಗ ನಟಿ ತನ್ನ ಇಬ್ಬರು ಮಕ್ಕಳನ್ನು ಒಂಟಿಯಾಗಿ ಬೆಳೆಸ್ತಿದ್ದಾರೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ನಮಸ್ಕಾರ.